ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣದ ಬಗ್ಗೆ ಇಷ್ಟು ದಿನ ಯಾವುದೇ ಮಾಹಿತಿ ಬಂದಿರಲಿಲ್ಲ. ಅಂದ್ರೆ ಸಿಎಂ ಆದಂತಹ ಸಿದ್ದರಾಮಯ್ಯ ಅವರ ಕಡೆಯಿಂದ ಆಗ್ಲಿ ಅಥವಾ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಕಡೆಯಿಂದ ಆಗ್ಲಿ ಯಾವುದೇ ರೀತಿಯಾದಂತಹ ಆ ಒಂದು ಮಾಹಿತಿ ಸಿಕ್ಕಿರ್ಲಿಲ್ಲ ಅಂತಾನೆ ಹೇಳ್ಬೋದು ಹದಿನಾರನೇ ಕಂತಿನ ಹಣದ ಬಗ್ಗೆ. ಆದ್ರೆ ಈಗ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹದಿನಾ ಹದಿನಾರನೇ ಕಂತಿನ ಹಣದ ಬಗ್ಗೆ ಇಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಡೌಟ್ಸ್ ಇರುವಂತದ್ದು, ಕಾಮನ್ ಆಗಿ ಡೌಟ್ಸ್ ಇರುವಂತದ್ದು, ಇಲ್ಲಿ ಗೃಹಲಕ್ಷ್ಮಿ ಹಣವನ್ನೇ ಸರಿಯಾಗಿ ಕೊಡ್ತಾ ಇಲ್ವಾ ಕೊಡ್ತಾ ಇಲ್ವಲ್ಲ ತಿಂಗಳು ತಿಂಗಳು, ಇನ್ನು ಮೂರುವರೆ ವರ್ಷಗಳ ಕಾಲ ಈ ಒಂದು ಹಣ ಕೊಡ್ತಾರಾ ಇಲ್ವಾ ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಡೌಟ್ ಇದೆ. ಈ ಒಂದು ಡೌಟಿಗೂ ಆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಅದರ ಜೊತೆಯಲ್ಲಿ ಹದಿನಾರನೇ ಕಂತಿನ ಹಣ ಏನಾಗಿದೆ, ಯಾವ ಹಂತದಲ್ಲಿದೆ ಅನ್ನುವಂತಹ ಮಾಹಿತಿಯನ್ನು ಕೂಡ ಕೊಟ್ಟಿರುವಂತದ್ದು. ಹಾಗಾದ್ರೆ ಏನ್ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಇನ್ಫಾರ್ಮೇಶನ್ ಅನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಹಾಗೇನೆ ಈ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಟ್ಟು ಹಾಗೇನೆ ಎಸ್ ಅಂತ ಕಾಮೆಂಟ್ ಮಾಡಿ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಇಂಟರ್ವ್ಯೂಗೆ ಹೋಗಿರ್ತಾರೆ. ಸೊ ಆ ಒಂದು ಇಂಟರ್ವ್ಯೂ ಅಲ್ಲಿ ಒಬ್ರು ಕೇಳ್ತಾರೆ, ಗೃಹಲಕ್ಷ್ಮಿ ಯೋಜನೆಯನ್ನ ಎಲೆಕ್ಷನ್ ಟೈಮ್ ಅಲ್ಲಿ, ಅಂದ್ರೆ ಕಳೆದ ಬಾರಿ ಏನು ಬೈ ಎಲೆಕ್ಷನ್ ನಡೀತಲ್ಲ ಮೂರು ಕ್ಷೇತ್ರಗಳಲ್ಲಿ, ಆ ಒಂದು ಬೈ ಎಲೆಕ್ಷನ್ ಬೈ ಎಲೆಕ್ಷನ್ ಅಲ್ಲಿ ಮಾತ್ರ ಹಣವನ್ನ ಬಿಡುಗಡೆ ಮಾಡ್ತೀರಾ, ಇದು ಚುನಾವಣೆ ಗೆಲ್ಲೋದಕ್ಕೋಸ್ಕರನ ಅಥವಾ ಎಲೆಕ್ಷನ್ ಇದ್ದಾಗ ಮಾತ್ರ ಬೇಗ ಬಿಡುಗಡೆ ಮಾಡ್ತೀರಾ, ಉಳಿದಂತಹ ಟೈಮಲ್ಲಿ ಲೇಟ್ ಆಗಿ ಯಾಕೆ ಬಿಡುಗಡೆ ಮಾಡ್ತೀರಾ ಅನ್ನುವಂತಹ ಪ್ರಶ್ನೆಯನ್ನ ಕೇಳಿದಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದಂತದ್ದು, ಇದು ಚುನಾವಣೆಯ ಉದ್ದೇಶಕ್ಕೆ ಮಾತ್ರ ಅಂತ ಅಲ್ಲ, ಸೊ ಇದು ಆ ಮಹಿಳೆಯರ ಸಬಲೀಕರಣಕ್ಕಾಗಿ ನಾವು ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಸೊ ಹಾಗಾಗಿ ನಾವು ಎಲೆಕ್ಷನ್ ಟೈಮ್ ನೋಡ್ಕೊಂಡು ಇಲ್ಲಿ ಆ ಹಣವನ್ನ ಬಿಡುಗಡೆ ಮಾಡೋದಾಗ್ಲಿ ಮಾಡಲ್ಲ. ಅದರ ಜೊತೆಯಲ್ಲಿ ಈಗ ಬಿಜೆಪಿಗೂ ಸಪೋರ್ಟ್ ಮಾಡೋರು ಇರ್ತಾರೆ, ಜೆ ಡಿ ಎಸ್ಗೂ ಸಪೋರ್ಟ್ ಮಾಡೋರು ಇರ್ತಾರೆ. ಸೊ ಅವರನ್ನ ನಾವು ಪರ್ಟಿಕ್ಯುಲರ್ ಆಗಿ ಸೊ ಅವರಿಗೆ ಲೇಟ್ ಆಗಿ ಲೇಟ್ ಆಗಿ ಹಾಕುವಂತದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಕ್ಷೇತ್ರದಲ್ಲಿ ನಮ್ಮ ಒಂದು ಕಾಂಗ್ರೆಸ್ ಬಂದಿರೋದಿಲ್ಲ, ಸೊ ಆ ಒಂದು ಕ್ಷೇತ್ರಕ್ಕೆ ಲೇಟ್ ಆಗಿ ಹಾಕುವಂತದ್ದಾಗಿರ್ಬೋದು, ಅವರನ್ನು ಕಾಡಿಸ್ ಕಾಡಿಸೋದಾಗಿರ್ಬೋದು. ಸೊ ಆ ರೀತಿಯಾಗಿ ಏನೂ ಮಾಡ್ ಇಲ್ಲಿ ಮಾಡ್ತಾ ಇಲ್ಲ. ನಾವು ಪಕ್ಷಾತೀತವಾಗಿ ಎಲ್ಲಾ ಮಹಿಳೆಯರಿಗೂ, ಅಂದ್ರೆ ಎಷ್ಟು ಜನ ಫಲಾನುಭವಿಗಳಿದ್ದಾರೆ ಅಷ್ಟು ಮಹಿಳೆಯರಿಗೂ ಕೂಡ ನಾವು ಪಕ್ಷಾತೀತವಾಗಿ ನಾವು ಹಣವನ್ನ ಬಿಡುಗಡೆ ಮಾಡ್ತೀವಿ. ಒಂದು ಬಟನ್ ಅನ್ನ ಒತ್ತಿದ್ರೆ ಸಾಕು, ಎಲ್ಲಾ ಮಹಿಳೆಯರಿಗೂ ಆಟೋಮೆಟಿಕ್ ಆಗಿ ಡಿ ಬಿ ಟಿ ಮುಖಾಂತರ ಹೋಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದು ಅವರು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಆದ್ರೆ ಪ್ರಾಕ್ಟಿಕಲ್ ಆಗಿ ನೋಡ್ಕೊಂಡ್ರೆ ಲೋಕಸಭಾ ಚುನಾವಣೆಯಲ್ಲಿ, ಅಂದ್ರೆ ಕಳೆದ ಬಾರಿ ಏನು ಲೋಕಸಭಾ ಚುನಾವಣೆ ಆಯ್ತಲ್ಲ, ಸೊ ಅದರ ಎಲೆಕ್ಷನ್ಗೆ ಮುಂಚೆ ಎರಡು ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರು. ಸೊ ಓಕೆನಾ, ಅದಾದ್ಮೇಲೆ ಬೈ ಎಲೆಕ್ಷನ್ ಆ ಬೈ ಎಲೆಕ್ಷನ್ ನಡೀತಲ್ಲ ಕಳೆದ ಬಾರಿ ಮೂರು ಕ್ಷೇತ್ರಗಳಲ್ಲಿ, ಸೊ ಆಗ್ಲೂ ಕೂಡ ಎಲೆಕ್ಷನ್ಗೆ ಮುಂಚೆನೆ ಹಣವನ್ನ ಬಿಡುಗಡೆ ಮಾಡಿದ್ರು. ಏನೇ ಹೇಳಿದ್ರು ಎಲೆಕ್ಷನ್ಗೆ ಮುಂಚೆ ಹಣವನ್ನ ಬಿಡುಗಡೆ ಮಾಡ್ತಾರೆ, ಯಾಕೆಂದ್ರೆ ಜನರಿಗೆ ಒಂದ್ ರೀತಿ ಖುಷಿ ಪಡಿಸ್ಬೇಕು. ಸೊ ಆ ಒಂದು ಖುಷಿ ಪಡಿಸೋದ್ರಿಂದ ಜನರಿಂದ ಓಟು ಬರುತ್ತೆ ಅನ್ನುವಂತಹ ಒಂದು ಲೆಕ್ಕಾಚಾರ ಇವ್ರದ್ದಾಗಿರುತ್ತೆ. ಬಟ್ ಇಲ್ಲಿ ಹೇಳ್ಕೊಳ್ಳುವಾಗ ಈ ರೀತಿಯಾಗಿ ಹೇಳ್ತಾರೆ ಅಷ್ಟೇ. ಬಟ್ ಪ್ರಾಕ್ಟಿಕಲ್ ಆಗಿ ನೋಡ್ಕೊಂಡ್ರೆ ಚುನಾವಣೆ ಏನ್ ಇರ್ ಇರುತ್ತಲ್ಲ, ಚುನಾವಣೆ ಇರೋ ಇರುವಂತಹ ಟೈಮಲ್ಲಿ ಅದಕ್ಕಿಂತ ಮುಂಚೆ ಹಾಕುವ ಹಾಕಿದ್ದಾರೆ. ಸೊ ಹಾಕುವಂತದಲ್ಲ, ಸುಮಾರು ಸಾರಿ ಹಾಕಿದ್ದಾರೆ. ಇದೆಲ್ಲ ನಿಮ್ಗೂ ಕೂಡ ಗೊತ್ತಿರುವಂತೆ ನೀವು ಕೂಡ ಪಡ್ಕೊಂಡಿದ್ದೀರಾ. ಸೊ ಹಾಗಾಗಿ ಈ ತಿಂಗಳು ಲೇಟ್ ಆಗ್ತಾ ಇದೆ. ಸೊ ಓಕೆನಾ, ಇನ್ನು ಕೂಡ ಹದಿನಾರನೇ ಕಂತಿನ ಹಣ ಬಂದು ಒಂದು ತಿಂಗಳ ಮೇಲೆ ಹಾಕ್ಬೇಕಿತ್ತು, ಆದ್ರೆ ಇನ್ನೂ ಕೂಡ ಹದಿನಾರನೇ ಕಂತಿನ ಹಣ ಬಂದಿಲ್ಲ. ಇವಾಗ ಹದಿನಾರನೇ ಕಂತಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ನೋಡೋದಾದ್ರೆ, ಅಂದ್ರೆ ಯಾವಾಗ ಇನ್ನು ಯಾವ ಹಂತದಲ್ಲಿದೆ ಅಂತ ನೋಡೋದಾದ್ರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಹೇಳಿರುವಂತ ಪ್ರಕಾರ ಹದಿನಾರನೇ ಕಂತಿನ ಹಣವನ್ನ ಅಂದ್ರೆ ಆ ಒಂದು ಹಣದ ಫೈಲ್ ಅನ್ನ ಕಳಿಸಿದ್ದೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಈ ಒಂದು ಫೈಲ್ ಅಂದ್ರೆ ಇದು ಪ್ರಸ್ತಾವನೆ, ಅಂದ್ರೆ ಹಣಕಾಸು ಇಲಾಖೆಗೆ ಪ್ರಸ್ತಾವನೆಯನ್ನ ಕಳಿಸ್ಬೇಕಾಗುತ್ತೆ. ಸೊ ಆ ಒಂದು ಪ್ರಸ್ತಾವನೆಯನ್ನ ಕಳಿಸಿದ ನಂತರ ಹಣಕಾಸು ಇಲಾಖೆ ಓಕೆ ಮಾಡಿ ಒಪ್ಪಿಗೆಯನ್ನ ಕೊಟ್ಟು ಹಣವನ್ನ ಬಿಡುಗಡೆ ಮಾಡ್ಬೇಕಾಗುತ್ತೆ. ಹಣವನ್ನ ಬಿಡುಗಡೆ ಮಾಡಿದ ನಂತರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರ್ಬೇಕಾಗುತ್ತೆ. ಅದಾದ್ಮೇಲೆ ಡಿ ಬಿ ಟಿ ಮುಖಾಂತರ ಎಲ್ಲಾ ಮಹಿಳೆಯರಿಗೂ ಹಣವನ್ನ ಜಮೆ ಮಾಡ್ತಾರೆ. ಈ ಒಂದು ಪ್ರೋಸೆಸ್ ಟೈಮ್ ಹಿಡಿಯುತ್ತೆ. ಯಾವಾಗ ಈ ಒಂದು ಹಣ ಬರೋದಕ್ಕೆ ಶುರು ಆಗುತ್ತೆ ಅಂತ ನೋಡೋದಾದ್ರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇಷ್ಟೇ ಹೇಳಿರುವಂತದ್ದು ಹದಿನಾ ಹದಿನಾರನೇ ಕಂತಿನ ಹಣದ ಬಗ್ಗೆ. ಇಲ್ಲಿ ನಾವು ಫೈಲ್ ಅನ್ನ ಕಳ್ಸಿದೀವಿ ಅಂತ ಅಷ್ಟೇ ಹೇಳಿದ್ದು. ಸೊ ಅದು ಬಿಟ್ಟು ಯಾವ ದಿನ ದಿನಾಂಕದಿಂದ ಬರುತ್ತೆ ಮತ್ತೆ ಯಾವಾಗಲಿಂದ ಬರೋದಕ್ಕೆ ಶುರುವಾಗುತ್ತೆ ಇದೇನು ಕೂಡ ಹೇಳಿಲ್ಲ. ಸೊ ನಮ್ಮ ಒಂದು ಅಂದಾಜಿನ ಪ್ರಕಾರ ನಮ್ಮ ಪ್ರಾಕ್ಟಿಕಲ್ ಆಗಿ ನೋಡೋದಾದ್ರೆ ಯಾವಾಗ ಬರಬಹುದು ಅಂತ ನೋಡೋದಾದ್ರೆ ಇದೇ ಜನವರಿ ಹದಿನೈದನೇ ತಾರೀಕಿನ ಒಳಗಡೆ ಬರುವಂತಹ ಸಾಧ್ಯತೆ ಇದೆ. ಅಥವಾ ಅದರ ಒಳಗಡೆ ಬಂದಿಲ್ಲ ಅಂದ್ರೆ ಜನವರಿ ಇಪ್ಪತ್ತನೇ ತಾರೀಕಿನ ಒಳಗಡೆ ಬರುವಂತಹ ಸಾಧ್ಯತೆ ಇದೆ. ಸದ್ಯಕ್ಕೆ ಇರುವಂತಹ ಮಾಹಿತಿ ಇಷ್ಟೇ. ಇದರ ಬಗ್ಗೆ ಮುಂದಿನ ವಿಡಿಯೋಸ್ಗಳಲ್ಲಿ ನಿಮ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಇನ್ನು ನೆಕ್ಸ್ಟ್ ತುಂಬಾ ಜನರಿಗೆ ಡೌಟ್ ಇದೆ, ಈ ಒಂದು ಹಣವನ್ನೇ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ, ಇನ್ನು ಮೂರುವರೆ ವರ್ಷ ಕಾಂಗ್ರೆಸ್ ಅಧಿಕಾರದಲ್ಲಿರುತ್ತೆ, ಈ ಒಂದು ಹಣವನ್ನ ಕೊಡ್ತಾರಾ ಅಥವಾ ಏನಾದ್ರು ಸ್ಟಾಪ್ ಮಾಡ್ತಾರಾ ಅನ್ನುವಂತಹ ಡೌಟ್ ಇದೆ. ಸೊ ಇದಕ್ಕೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಇನ್ನು ಮೂರುವರೆ ವರ್ಷಗಳ ಕಾಲ ಸೊ ನಾವು ಏನ್ ಎಷ್ಟು ಜನರಿಗೆ ಇಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ ಅಷ್ಟು ಜನಕ್ಕೂ ಕೂಡ ನಾವು ಹಣವನ್ನ ಕೊಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಮೂರುವರೆ ವರ್ಷ ಆದ್ಮೇಲೆ ಮತ್ತೆ ನಾವೇ ಅಧಿಕಾರಕ್ಕೆ ಬರ್ತೀವಿ, ಅಂದ್ರೆ ನಾವೇ ಗೆಲ್ತೀವಿ, ಆಗ್ಲೂ ಕೂಡ ನಮ್ಮ ಸರ್ಕಾರನೇ ಇರುತ್ತೆ, ಆಗ್ಲೂ ಕೂಡ ಈ ಒಂದು ಯೋಜನೆಯನ್ನ ಮುಂದುವರಿಸ್ತೀವಿ. ಆಗ ಬೇಕಾದ್ರೆ ಎರಡ್ ಸಾವಿರ ರೂಪಾಯಿ ಕೊಡೋದನ್ನ ಇನ್ನೂ ಕೂಡ ಜಾಸ್ತಿ ಮಾಡೋಣ ಅನ್ನುವಂತಹ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಇದು ಹೇಳೋದಕ್ಕೆ ತುಂಬಾ ಸುಲಭವಾಗಿರುತ್ತೆ, ಆದ್ರೆ ಪ್ರಾಕ್ಟಿಕಲ್ ಆಗಿ ನೋಡ್ಕೊಂಡ್ರೆ ಇದು ಕಷ್ಟ ಸಾಧ್ಯ ಅಂತ ಹೇಳ್ಬೋದು. ಆಗುತ್ತೆ, ಬಟ್ ಕಷ್ಟ ಇದೆ. ಸೊ ಇಲ್ಲಿ ಇದನ್ನೇ ಮ್ಯಾನೇಜ್ ಮಾಡಕ್ ಆಗ್ತಾ ಇಲ್ಲ ಸರ್ಕಾರ ಅಂತಾನೆ ಹೇಳ್ಬೋದು. ಬಟ್ ಇನ್ನೂ ಕೂಡ ಒಂದ್ ಎರಡೂವರೆ ಸಾವಿರ ಮಾಡಿದ್ರು ಅಂತ ಅನ್ಕೊಳ್ಳಿ, ಅಥವಾ ಒಂದ್ ಮೂರ್ ಸಾವಿರ ಮಾಡಿದ್ರು ಅನ್ಕೊಳ್ಳಿ, ಅವಾಗ ಸರ್ಕಾರಕ್ಕೆ ಇನ್ನು ಆರ್ಥಿಕ ಹೊರೆ ಹೊರೆ ಜಾಸ್ತಿ ಆಗುತ್ತೆ, ದುಡ್ಡು ಜಾಸ್ತಿ ಬೇಕಾಗುತ್ತೆ. ಅವಾಗ ಜನರ ಮೇಲೆ ಇನ್ನೂ ಕೂಡ ಟ್ಯಾಕ್ಸ್ ಜಾಸ್ತಿ ಮಾಡ್ತಾರೆ, ಬೆಲೆ ಜಾಸ್ತಿ ಮಾಡ್ತಾರೆ. ಸೊ ಅದೇ ದುಡ್ಡನ್ನೇ ನಮ್ಗೆ ಕೊಡ್ತಾರೆ ಅಷ್ಟೇ. ಸೊ ಓಕೆ, ಸೊ ಈ ರೀತಿಯಾಗಿ ಆಗುತ್ತೆ. ಸೊ ಓಕೆ, ಏನೇ ಇದ್ರು ಆ ಇನ್ನ ಹದಿನಾರನೇ ಕಂತಿನ ಹಣ ಬರೋದು ಬಾಕಿ ಇದೆ. ಸೊ ಇನ್ನೇನು ಜನವರಿ ಆ ಇಪ್ಪತ್ತನೇ ತಾರೀಕಿನ ತಾರೀಕಿನ ಒಳಗಡೆ ಬರುವಂತಹ ಸಾಧ್ಯತೆ ಇದೆ ಅಂತ ಹೇಳ್ತಾ, ಸೊ ಇದು ಸದ್ಯಕ್ಕೆ ಇರುವಂತಹ ಅಪ್ಡೇಟು. ಇದ್ರ ಬಗ್ಗೆ ಏನೇ ಅಭಿಪ್ರಾಯ ಇದ್ರು ಕಾಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.